Shivajirao Gaikwad ಈ ಹೆಸರು ಕೇಳಿದ ತಕ್ಷಣ ಕೆಲವರಿಗೆ ಯಾರಿವರು ಅನ್ನೋದು ಗೊತ್ತಾಗದೇ ಇರಬಹುದು. ಇವರೇ ಭಾರತೀಯ ಚಿತ್ರರಂಗ ಕಂಡ ಸ್ಟೈಲಿಶ್ ಸೂಪರ್ ಸ್ಟಾರ್ Rajinikanth. ಎಸ್, ಇವತ್ತು ರಜಿನಿಕಾಂತ್ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಹಾಗಾಗಿ ಸೂಪರ್ ಸ್ಟಾರ್ ಕುರಿತ ಒಂದಷ್ಟು ಸೂಪರ್ ಡೂಪರ್ ಇನ್ಫಾರ್ಮೇಷನ್ ಅನ್ನ ನಿಮ್ಮ ಮುಂದಿಡ್ತೀನಿ. ಸ್ಟೈಲ್ಗೆ ಮತ್ತೊಂದು ಹೆಸರೇ ರಜಿನಿಕಾಂತ್. ಅವರ ಮ್ಯಾನರಿಸಮ್, ಅವರ ಸ್ಟೈಲ್, ಹಾಗೆಯೇ ಅವರ ವಾಕ್ ಮತ್ತು ಡೈಲಾಗ್ ಡೆಲಿವರಿ ಪ್ರತಿಯೊಂದರಿಂದಲೂ ಕೂಡ ಅಭಿಮಾನಿಗಳ ಮನಸ್ಸನ್ನ ಗೆದ್ದು ತಮ್ಮದೇ ಆದ ಅದ್ಭುತ ಫ್ಯಾನ್ ಫಾಲೋಯಿಂಗ್ ಅನ್ನ ಹೊಂದಿರುವಂತಹ ನಟ. ಬರೀ ತಮಿಳು ಚಿತ್ರರಂಗ ಮಾತ್ರವಲ್ಲ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರ ಹವಾ ಹೇಗಿದೆ ಅನ್ನೋದನ್ನ ಕಳೆದ ಅನೇಕ ದಶಕಗಳಿಂದಲೂ ಕೂಡ ನಾವು ನೀವು ನೋಡ್ಕೊಂಡು ಬಂದಿದ್ದೀವಿ. ರಜಿನಿಕಾಂತ್ ಅವರು ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬೆಂಗಳೂರಿನಲ್ಲಿ ಜನಿಸ್ತಾರೆ. ಇವರ ತಂದೆ ರಾಮೋಜಿರಾವ್ ಗಾಯಕ್ವಾಡ್, ತಾಯಿ ರಮಾಬಾಯಿ. ಮೂಲತಃ ಇವರ ಕುಟುಂಬ ಮಹಾರಾಷ್ಟ್ರದ್ದು, ಆದರೆ ಬೆಂಗಳೂರಿನಲ್ಲಿ ಬಂದು ನೆಲೆಸಿದ್ರು. ಇವರ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಬೆಂಗಳೂರಿನಲ್ಲಿ ಕೆಲಸವನ್ನ ನಿರ್ವಹಿಸಿದ್ರು. ಇನ್ನು ತಾಯಿ ಗೃಹಿಣಿಯಾಗಿದ್ರು. ಈ ದಂಪತಿಗೆ ನಾಲ್ವರು ಮಕ್ಕಳು. ರಜಿನಿಕಾಂತ್ ಅವರೇ ಕೊನೆಯ ಮಗ, ಅಂದರೆ ನಾಲ್ಕನೆಯ ಪುತ್ರ. ಕಿರಿಯ ಪುತ್ರ ಆಗಿದ್ರಿಂದ ತಾಯಿ ರಮಾಬಾಯಿಗೆ ರಜಿನಿಕಾಂತ್ ಅವರಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ಹಾಗೆಯೇ ಅವರನ್ನ ತುಂಬಾನೇ ಮುದ್ದು ಮುದ್ದಾಗಿ ಬೆಳೆಸಿದ್ರು. ಆದರೆ ದುರಾದೃಷ್ಟ ಏನಪ್ಪಾ ಅಂದ್ರೆ ರಜಿನಿಕಾಂತ್ ಅವರು ತಮ್ಮ ಐದನೇ ವಯಸ್ಸಿಗೆ ತಮ್ಮ ತಾಯಿಯನ್ನ ಕಳೆದುಕೊಳ್ತಾರೆ. ಆ ನೋವು ರಜಿನಿಕಾಂತ್ ಅವರನ್ನ ಬೆಂಬಿಡದೆ ಬಾಧಿಸುತ್ತಾ ಹೋಗುತ್ತೆ. ರಜಿನಿಕಾಂತ್ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಗವಿಪುರಂನ ಸರ್ಕಾರಿ ಶಾಲೆಯಲ್ಲಿ ಪಡೆಯುತ್ತಾರೆ. ಶಾಲೆಯ ಸಂದರ್ಭದಲ್ಲೇ ರಜಿನಿಕಾಂತ್ ಅವರು ಸಿಕ್ಕಾಪಟ್ಟೆ ತರಲೆ ಆಗಿದ್ರು. ಅದು ಇದು ಕೀಟ್ಲೆಗಳನ್ನು ಮಾಡ್ತಾ ಬೈಸ್ಕೊಳ್ತಾನೆ ಇದ್ರು. ಅವರನ್ನು ಕಂಟ್ರೋಲ್ ಮಾಡೋದೇ ಬಹಳ ಕಷ್ಟ ಆಗಿತ್ತು. ಅಷ್ಟು ಮಾತ್ರವಲ್ಲ, ಸಿನಿಮಾದ ಬಗ್ಗೆ ಆಗಿನಿಂದಲೇ ಕ್ರೇಜನ್ನು ಹುಟ್ಟಿಸ್ಕೊಂಡಿದ್ದಂತಹ ರಜಿನಿಕಾಂತ್ ಅವರು ತಾವು ನೋಡಿದಂತಹ ಸಿನಿಮಾಗಳ ಸ್ಟೋರಿಯನ್ನು ತನ್ನ ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಂಡು ಅದರಲ್ಲಿ ಅಭಿನಯಿಸ್ತಾ ಇದ್ದ ಕಲಾವಿದರ ಹಾಗೆ ಆ್ಯಕ್ಟ್ ಮಾಡುವಂತಹ ಕೆಲಸವನ್ನು ಮಾಡಿ ಎಲ್ಲರನ್ನೂ ಕೂಡ ರಂಜಿಸ್ತಾ ಇದ್ರು. ಆದರೆ ಬರ್ತಾ ಬರ್ತಾ ಇವರ ಗಲಾಟೆ ಜಾಸ್ತಿಯಾಗಿತ್ತು. ಅನೇಕ ಮಂದಿಯ ಜೊತೆಗೆ ಕಿತ್ತಾಡಿಕೊಂಡು ಹಾದಿ ಬೀದಿಯಲ್ಲಿ ಜಗಳ ಮಾಡಿಕೊಂಡು ಹೊಡೆಯೋದು, ಹೊಡೆಸ್ಕೊಳ್ಳೋದು ಇದೆಲ್ಲವೂ ಕೂಡ ಅತಿರೇಕ ಆದಾಗ ರಜನಿಕಾಂತ್ರನ್ನ ಸರಿದಾರಿಗೆ ತರೋ ನಿಟ್ಟಿನಲ್ಲಿ ಅವರ ಸಹೋದರರು ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದೇನಪ್ಪಾ ಅಂದ್ರೆ ರಜಿನಿಕಾಂತ್ ಅವರನ್ನ ರಾಮಕೃಷ್ಣ ಮಠಕ್ಕೆ ಸೇರಿಸಲಾಗುತ್ತೆ. ಅಲ್ಲಿ ರಜಿನಿಕಾಂತ್ ಅವರು ಭಾರತೀಯ ಸಂಸ್ಕೃತಿ, ಇತಿಹಾಸವನ್ನ, ವೇದ ಮಂತ್ರಗಳನ್ನ ಅಧ್ಯಯನ ಮಾಡ್ತಾರೆ. ಹೀಗೆ ಓದ್ತಾ ಓದ್ತಾ ನಾಟಕದಲ್ಲಿ ಅಭಿನಯಿಸುವ ಮೂಲಕ ತಮ್ಮ ಅಭಿನಯ ಚಾತುರ್ಯವನ್ನ ಎಲ್ಲರಿಗೂ ಕೂಡ ತಿಳಿಪಡಿಸ್ತಾರೆ. ನಾಟಕದಲ್ಲಿನ ಇವರ ಅಭಿನಯ ಮತ್ತು ಪಾತ್ರಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಮನಸೋಲ್ತಾರೆ. ನಂತರ ಆಚಾರ್ಯ ಪಾಠಶಾಲೆ ಪಬ್ಲಿಕ್ ಸ್ಕೂಲ್ಗೆ ರಜಿನಿಕಾಂತ್ ಅವರು ಸೇರಿಕೊಳ್ತಾರೆ. ನಂತರ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿದ ರಜಿನಿಕಾಂತ್ ಅವರು ಜೀವನೋಪಾಯಕ್ಕಾಗಿ ಅನೇಕ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ. ರಜಿನಿಕಾಂತ್ ಅವರೇ ಹೇಳ್ಕೊಂಡಂತೆ ಅವರು ಕಾರ್ಪೆಂಟರ್ ಆಗಿ, ಆಫೀಸ್ ಬಾಯ್ ಆಗಿ, ಕೂಲಿಕಾರನಾಗಿ ಕೆಲಸವನ್ನ ಮಾಡಿದ್ದಾರೆ. ಅನಂತರವೇ ಅವರು ಬಸ್ ಕಂಡಕ್ಟರ್ ಆಗಿ ಜಾಯಿನ್ ಆಗಿದ್ದು. ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದ ರಜಿನಿಕಾಂತ್ ಅವರಿಗೆ ಎಂ ಬಿ ಬಿ ಎಸ್ ಓದ್ತಾ ಇದ್ದ ನಿರ್ಮಲಾ ಎಂಬುವವರ ಪರಿಚಯ ಆಗುತ್ತೆ. ಪ್ರತಿನಿತ್ಯ ನಿರ್ಮಲಾ ಬಸ್ಗೆ ಬರ್ತಾ ಇದ್ದಾಗ ರಜಿನಿಕಾಂತ್ ಅವರು ಮತ್ತು ನಿರ್ಮಲಾ ಮಾತುಕತೆಯಲ್ಲಿ ಮುಳುಗ್ತಾ ಇದ್ರು. ಇನ್ನು ರಜಿನಿಕಾಂತ್ ಅವರು ನಾಟಕವೊಂದರಲ್ಲಿ ಪ್ರಮುಖ ಪಾತ್ರಧಾರಿಯಾಗಿದ್ರು. ಆ ನಾಟಕವನ್ನ ನೋಡೋದಕ್ಕೆ ನಿರ್ಮಲಾ ಅವರು ಕೂಡ ಬಂದಿದ್ರು. ನಿರ್ಮಲಾ ಅವರ ಜೊತೆಗೆ ರಾಜ್ ಬಹದ್ದೂರ್ ಕೂಡ ಇರ್ತಾರೆ. ಇನ್ನು ನಾಟಕದಲ್ಲಿ ದುರ್ಯೋಧನನ ಪಾತ್ರವನ್ನ ಮಾಡಿದ್ದ ರಜಿನಿಕಾಂತ್ ಅವರ ಅಭಿನಯವನ್ನ ಕಂಡು, ಅವರ ಆರ್ಭಟವನ್ನ ಕಂಡು ನಿರ್ಮಲಾ ಮತ್ತು ರಾಜ್ ಬಹದ್ದೂರ್ ದಂಗಾಗಿ ಹೋಗ್ತಾರೆ. ನಂತರ ಕೆಲ ದಿನಗಳಲ್ಲಿ ರಜಿನಿಕಾಂತ್ ಅವರಿಗೆ ಮದ್ರಾಸ್ ಚಲನಚಿತ್ರ ಸಂಸ್ಥೆಯಿಂದ ಇಂಟರ್ವ್ಯೂಗೆ ಒಂದು ಲೆಟರ್ ಬರುತ್ತೆ. ಆದರೆ ರಜಿನಿಕಾಂತ್ ಅವರಿಗೆ ಈ ಲೆಟರನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಯಾಕಂದರೆ ರಜಿನಿಕಾಂತ್ ಅವರು ಯಾವುದೇ ಅಪ್ಲಿಕೇಶನನ್ನು ಹಾಕಿರಲಿಲ್ಲ. ಅದಾದ್ಮೇಲೆ ಗೊತ್ತಾಗೋದು ನಿರ್ಮಲಾ ಅವರೇ ಅಪ್ಲಿಕೇಶನನ್ನು ಹಾಕಿದ್ರು ಅನ್ನೋದು. ಆದರೆ ರಜಿನಿಕಾಂತ್ ಅವರಿಗೆ ಮದ್ರಾಸ್ಗೆ ಹೋಗುವಂತಹ ಮನಸ್ಸೇ ಇರಲಿಲ್ಲ. ಯಾಕಂದರೆ ಮದ್ರಾಸ್ಗೆ ಹೋಗುವಷ್ಟು ಆರ್ಥಿಕ ಸ್ಥಿತಿವಂತಿಕೆ ರಜಿನಿಕಾಂತ್ ಅವರ ಬಳಿ ಇರಲಿಲ್ಲ. ಒಂದು ವೇಳೆ ಇಲ್ಲಿನ ಕೆಲಸವನ್ನು ಬಿಟ್ಟು ಮದ್ರಾಸ್ಗೆ ಹೋಗಿ ಕೂತ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಜೀವನ ಹೇಗೆ ಅನ್ನೋ ಆತಂಕವೂ ಕೂಡ ರಜಿನಿಕಾಂತ್ ಅವರಿಗೆ ಶುರುವಾಗಿತ್ತು. ಹೀಗೆ ಕುಗ್ಗಿ ಹೋಗ್ತಿದ್ದ ರಜಿನಿಕಾಂತ್ ಅವರಿಗೆ ಬೆನ್ನೆಲುಬಾಗಿ ಧೈರ್ಯವಾಗಿ ನಿಂತಿದ್ದು ಇದೇ ಗೆಳೆಯ ರಾಜ್ ಬಹದ್ದೂರ್ ಮತ್ತು ನಿರ್ಮಲಾ ಅವರು. ನಿನ್ನಲ್ಲಿ ನಟನಾ ಕೌಶಲ್ಯವಿದೆ, ಅದನ್ನ ವೇಸ್ಟ್ ಮಾಡ್ಕೊಂಬೇಡ, ನೀನು ಮದ್ರಾಸ್ಗೆ ಹೋಗಿ ತರಬೇತಿಯನ್ನ ಪಡೆದು ಒಳ್ಳೆ ಸ್ಟಾರ್ ಆಗುವಂತ ಹಾರೈಸ್ತಾರೆ. ಇನ್ನು ಗೆಳತಿ ನಿರ್ಮಲಾ ರಜಿನಿಕಾಂತ್ ಅವರಿಗೆ ಐನೂರು ರೂಪಾಯಿಯನ್ನ ಕೊಟ್ಟು ಮದ್ರಾಸ್ಗೆ ಕಳಿಸ್ಕೊಡ್ತಾರೆ. ಆ ಹಣದ ಸಹಾಯದಿಂದಲೇ ಮದ್ರಾಸ್ಗೆ ಬಂದ ರಜಿನಿಕಾಂತ್ ಅವರು ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಸೇರಿಕೊಳ್ತಾರೆ. ಮದ್ರಾಸ್ಗೆ ಹೋದ ಕೆಲ ದಿನಗಳ ಬಳಿಕ ರಜಿನಿಕಾಂತ್ ಅವರು ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ತಮ್ಮ ಗೆಳತಿ ನಿರ್ಮಲಾರನ್ನ ಭೇಟಿ ಆಗಬೇಕು ಅಂತ ಓಡೋಡಿ ಬಂದ ರಜಿನಿಕಾಂತ್ ಅವರಿಗೆ ನಿರಾಸೆಯಾಗುತ್ತೆ. ಅವರ ಮನೆ ಬಳಿ ಹೋಗಿ ನೋಡಿದಾಗಲೂ ಕೂಡ ನಿರ್ಮಲಾ ಅವರು ಇರೋದಿಲ್ಲ, ಮನೆ ಕ್ಲೋಸ್ ಆಗಿರುತ್ತೆ. ಅಕ್ಕಪಕ್ಕದವರನ್ನ ವಿಚಾರಿಸಿದಾಗ ಅವರು ಮನೆ ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗಿದ್ದಾರೆ ಅನ್ನೋದು ತಿಳಿದು ಬರುತ್ತೆ. ಎಷ್ಟೇ ಹುಡುಕಾಡಿದ್ರೂ ಕೂಡ ರಜಿನಿಕಾಂತ್ ಅವರಿಗೆ ನಿರ್ಮಲಾ ಸಿಗೋದೇ ಇಲ್ಲ. ನಿರ್ಮಲಾ ಸಿಗಲಿಲ್ಲ ಅನ್ನೋ ನಿರಾಸೆಯಲ್ಲೇ ಮತ್ತೆ ಮದ್ರಾಸ್ನ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ವಾಪಸ್ಸಾದಂತಹ ರಜಿನಿಕಾಂತ್ ಅವರು ತಮ್ಮ ತರಬೇತಿಯಲ್ಲಿ ತೊಡಗಿಕೊಳ್ತಾರೆ. ಇತ್ತ ಬೆಂಗಳೂರಿನಲ್ಲಿ ಅವರನ್ನ ಕಂಡಕ್ಟರ್ ವೃತ್ತಿಯಿಂದ ತೆಗೆದು ಹಾಕಲಾಗುತ್ತೆ. ಆ ಸಂದರ್ಭದಲ್ಲಿ ತುಂಬಾನೇ ಕಷ್ಟದ ದಿನಗಳನ್ನು ಮತ್ತೊಮ್ಮೆ ರಜಿನಿಕಾಂತ್ ನೋಡಬೇಕಾಗುತ್ತೆ.
ಇಂಥ ಕಷ್ಟದ ಸಂದರ್ಭದಲ್ಲಿ ರಜಿನಿಕಾಂತ್ ಅವರ ಕೈ ಹಿಡಿದಿದ್ದು ಮತ್ತಾರೂ ಅಲ್ಲ, ಅವರ ಆಪ್ತ ಗೆಳೆಯ ರಾಜ್ ಬಹದ್ದೂರ್. ನೀನು ತರಬೇತಿಯನ್ನ ಮುಂದುವರಿಸು, ನಿನಗೆ ಏನೇ ಹಣಕಾಸಿನ ಸಹಾಯ ಬೇಕಿದ್ರೂ ನಾನು ಮಾಡ್ತೀನಿ ಅಂತ ಹೇಳಿ ರಜಿನಿಕಾಂತ್ ಅವರನ್ನ ಹುರಿದುಂಬಿಸ್ತಾರೆ. ಹೀಗೆ ರಜಿನಿಕಾಂತ್ ಅವರು ತರಬೇತಿಯನ್ನ ಮುಂದುವರಿಸ್ತಾರೆ. ಒಂದು ದಿನ ನಾಟಕವೊಂದರಲ್ಲಿ ಅಭಿನಯಿಸಬೇಕಿದ್ರೆ ರಜಿನಿಕಾಂತ್ ಅವರ ಅಭಿನಯಕ್ಕೆ ಖ್ಯಾತ ನಿರ್ದೇಶಕ ಬಾಲಚಂದರ್ ಅವರು ಮನಸೋತು ನನ್ನನ್ನ ಬಂದು ಭೇಟಿಯಾಗು ಅಂತ ತಿಳಿಸ್ತಾರೆ. ನಾಟಕ ಮುಗಿದ ತಕ್ಷಣ ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರು ಬಾಲಚಂದರ್ ಅವರನ್ನ ಭೇಟಿಯಾಗ್ತಾರೆ. ಇನ್ನು ರಜಿನಿಕಾಂತ್ ಅವರ ಅಭಿನಯವನ್ನ ಕಂಡಿದ್ದಂತಹ ಬಾಲಚಂದರ್ ಅವರು, ನಿನ್ನಲ್ಲೇನೋ ಹೊಸತನ ಇದೆ, ವಿಭಿನ್ನತೆ ಇದೆ, ಹಾಗಾಗಿ ನೀನು ತಮಿಳನ್ನ ಕಲ್ತ್ಕೊಂಡು ಬಾ, ನಾನು ನಿನಗೆ ಸಿನಿಮಾದಲ್ಲಿ ಅವಕಾಶವನ್ನ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರು ತಮ್ಮ ಗೆಳೆಯ ರಾಜ್ ಬಹದ್ದೂರ್ ಅವರಿಂದ ತಮಿಳನ್ನ ಕಲಿತು ಬಾಲಚಂದರ್ ಅವರ ಮುಂದೆ ಹೋಗಿ ನಿಂತಾಗ ಬಾಲಚಂದರ್ ಅವರು ಅಪೂರ್ವ ರಾಗಂಗಳ್ ಸಿನಿಮಾದಲ್ಲಿ ರಜಿನಿಕಾಂತ್ ಅವರಿಗೆ ಅವಕಾಶವನ್ನ ಕೊಡ್ತಾರೆ. ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರ ಸ್ಕ್ರೀನ್ ಅಪಿಯರೆನ್ಸ್ ಎಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಇದೇ ಚಿತ್ರದಿಂದಲೇ ಶಿವಾಜಿರಾವ್ ಗಾಯಕ್ವಾಡ್ ಆಗಿದ್ದ ಇವರು ರಜಿನಿಕಾಂತ್ ಅಂತ ಬದಲಾಗ್ತಾರೆ. ತಮಿಳು ಚಿತ್ರರಂಗದಲ್ಲಿ ಶಿವಾಜಿ ಅನ್ನೋ ಹೆಸರಿನ ಖ್ಯಾತ ನಟರಿದ್ದಾರೆ, ಹಾಗಾಗಿ ನೀನು ರಜಿನಿಕಾಂತ್ ಅಂತ ಹೆಸರಿಟ್ಕೋ ಅಂತ ಹೇಳಿ ಬಾಲಚಂದರ್ ಅವರು ಶಿವಾಜಿರಾವ್ ಗಾಯಕ್ವಾಡ್ಗೆ ರಜಿನಿಕಾಂತ್ ಅಂತ ನಾಮಕರಣ ಮಾಡ್ತಾರೆ. ನಂತರ ಕನ್ನಡದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಕಥಾ ಸಂಗಮ ಚಿತ್ರದಲ್ಲಿ ರಜಿನಿಕಾಂತ್ ಅವರು ಅಭಿನಯಿಸ್ತಾರೆ. ಅದಾದ್ಮೇಲೆ ತೆಲುಗು ಚಿತ್ರವೊಂದರಲ್ಲೂ ಕೂಡ ರಜಿನಿಕಾಂತ್ ಕಾಣಿಸ್ಕೊಳ್ತಾರೆ. ಮೂರು ಭಾಷೆಗಳಲ್ಲೂ ಕೂಡ ರಜಿನಿಕಾಂತ್ ತಮ್ಮ ಸಿನಿ ಕರಿಯರನ್ನ ಆರಂಭ ಮಾಡ್ತಾರೆ. ಆದರೆ ಆರಂಭದಲ್ಲಿ ಇವರಿಗೆ ಸಣ್ಣ ಸಣ್ಣ ಪಾತ್ರಗಳಷ್ಟೇ ಸಿಗ್ತಾ ಇತ್ತು. ಅದರಲ್ಲೂ ವಿಲನ್ ಪಾತ್ರಗಳನ್ನೇ ಹೆಚ್ಚಾಗಿ ರಜಿನಿಕಾಂತ್ ಅವರಿಗೆ ಕೊಡಲಾಗ್ತಿತ್ತು. ಹೀಗೆ ರಜಿನಿಕಾಂತ್ ಅವರು ಬಹಳ ಕಷ್ಟಪಟ್ಟು ಸಿಕ್ಕ ಸಣ್ಣ ಪುಟ್ಟ ಪಾತ್ರಗಳನ್ನೇ ನಿರ್ವಹಣೆ ಮಾಡಿಕೊಂಡು ನಂತರ ಭೈರವಿ ಸಿನಿಮಾದ ಮೂಲಕ ಪೂರ್ಣ ಪ್ರಮಾಣದ ನಾಯಕ ನಟರಾಗಿ ತೆರೆ ಮೇಲೆ ಮಿಂಚುತ್ತಾರೆ. ಅಲ್ಲಿಂದ ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರ ನಸೀಬೆ ಬದಲಾಗ್ತಾ ಹೋಗುತ್ತೆ. ತಮಿಳು, ತೆಲುಗು, ಕನ್ನಡ, ಬಾಲಿವುಡ್ ಸೇರಿದಂತೆ ಹಾಲಿವುಡ್ನಲ್ಲೂ ಕೂಡ ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರು ತಮ್ಮ ವಿಭಿನ್ನ ಮ್ಯಾನರಿಸಮ್, ಆಕ್ಟಿಂಗ್ ಮತ್ತು ಸ್ಟೈಲ್ನಿಂದ ಜನಮನ್ನಣೆಯನ್ನ ಗಳಿಸಿ ಸೂಪರ್ ಸ್ಟಾರ್ ಪಟ್ಟಕ್ಕೇರಿದ್ರು. ಎಲ್ಲ ಸಿನಿ ಇಂಡಸ್ಟ್ರಿಗಳಲ್ಲೂ ತಮ್ಮ ಡಿಮಾಂಡನ್ನು ಹೆಚ್ಚು ಮಾಡಿಕೊಂಡಂತಹ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಸೂಪರ್ ಡೂಪರ್ ಹಿಟ್ ಚಿತ್ರಗಳನ್ನು ಕೊಡುವ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ರಾಜನಾಗಿ ಮೆರೀತಾರೆ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ರಜನಿಕಾಂತ್ ಅವರು ಸಿನಿ ಇಂಡಸ್ಟ್ರಿಯಲ್ಲಿ ಉತ್ತುಂಗಕ್ಕೇರಿದರು. ತೊಂಬತ್ತರಿಂದ ಎರಡು ಸಾವಿರದವರೆಗೆ ಅವರು ನಟಿಸಿದ ತಳಪತಿ, ಮುತ್ತು, ಭಾಷಾ, ಪಡಿಯಪ್ಪ, ಅರುಣಾಚಲಂ, ವೀರ ಮುಂತಾದ ಚಿತ್ರಗಳು ಹೊಸ ದಾಖಲೆಯನ್ನೇ ಬರೆದ್ವು. ಅದು ಮುತ್ತು ಚಿತ್ರ ಅಂತೂ ತಮಿಳುನಾಡಿನಲ್ಲಿ ಮಾತ್ರವಲ್ಲದೆ ಜಪಾನ್ನಲ್ಲೂ ರಿಲೀಸ್ ಆಗಿ ಭರ್ಜರಿ ಯಶಸ್ಸನ್ನು ಕಂಡಿತ್ತು. ಇಪ್ಪತ್ತು ವರ್ಷಗಳಿಗೂ ಅಧಿಕ ಕಾಲ ಅತಿ ಹೆಚ್ಚು ಗಳಿಕೆ ಮಾಡಿದ ಭಾರತೀಯ ಚಿತ್ರವನ್ನು ಖ್ಯಾತಿಯನ್ನು ಪಡೆಯಿತು.
ಇನ್ನು ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರಿಗೆ ಒಂದು ಕನಸಿತ್ತು. ಅದೇನಪ್ಪ ಅಂದರೆ ತಾವು ಸುಂದರ ಹುಡುಗಿಯನ್ನ ಮದುವೆ ಆಗಬೇಕು ಅಂತ ಹೇಳಿ. ಅಂತೆಯೇ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲತಾ ಅವರನ್ನ ರಜಿನಿಕಾಂತ್ ಅವರು ಭೇಟಿಯಾಗ್ತಾರೆ. ಕಾಲೇಜೊಂದರ ಮ್ಯಾಗಝಿನ್ಗೆ ಸಂದರ್ಶನ ಮಾಡಲು ಲತಾ ಬಂದಿದ್ರು. ಈ ವೇಳೆ ಇವರಿಬ್ಬರ ನಡುವೆ ಪ್ರೀತಿಯಾಗುತ್ತೆ. ಸಂದರ್ಶನದ ಕೊನೆ ಆಗೋದ್ರ ಒಳಗಡೆ ರಜಿನಿಕಾಂತ್ ಲತಾ ಅವರಿಗೆ ಪ್ರಪೋಸ್ ಮಾಡಿದ್ರು. ವಿಶೇಷ ಏನಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದು ಅಂದರೆ ಪ್ರಪೋಸ್ ಮಾಡಿದ ಒಂದೇ ವರ್ಷದಲ್ಲಿ ಇವರಿಬ್ಬರ ವಿವಾಹ ಕೂಡ ನೆರವೇರುತ್ತೆ. ಈ ದಂಪತಿಗೆ ಐಶ್ವರ್ಯ ಮತ್ತು ಸೌಂದರ್ಯ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಸುಮಾರು ನೂರ ಎಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವಂತಹ ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರು ಈಗಲೂ ಕೂಡ ಅಂದರೆ ತಮ್ಮ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲೂ ಕೂಡ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಯುವಕರು ನಾಚುವಂತೆ ಆಕ್ಟಿವ್ ಆಗಿರುವಂತಹ ರಜಿನಿಕಾಂತ್ ಅವರು ತೆರೆ ಮೇಲೆ ಬಂದರೆ ಶಿಳ್ಳೆ ಚಪ್ಪಾಳೆ ಪಕ್ಕ. ಈಗಲೂ ನಂಬರ್ ಒನ್ ನಾಯಕರಾಗಿ ಮೆರಿತಾ ಇರುವ ರಜಿನಿಕಾಂತ್ ಅವರು ಒಂದು ಚಿತ್ರಕ್ಕೆ ಕೋಟ್ಯಾಂತರ ರೂಪಾಯಿಯನ್ನು ಸಂಭಾವನೆಯಾಗಿ ಪಡೀತಾರೆ. ಇತ್ತೀಚೆಗಷ್ಟೇ ಸನ್ ಪಿಕ್ಚರ್ಸ್ ನಿರ್ಮಿಸಿದಂತಹ ನೆಲ್ಸನ್ ದಿಲೀಪ್ ಕುಮಾರ್ ನಿರ್ದೇಶನ ಮಾಡಿದಂತಹ ಜೈಲರ್ ಸಿನಿಮಾಗೆ ರಜಿನಿಕಾಂತ್ ಅವರು ಇನ್ನೂರ ಹತ್ತು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಇನ್ನು ರಜನಿಯವರಿಗೆ ಚೆನ್ನೈನ ಪೋಯಸ್ ಗಾರ್ಡನ್ನಲ್ಲಿ ಒಂದು ಭವ್ಯ ಬಂಗಲೆ ಇದೆ. ಇದಲ್ಲದೆ ಚೆನ್ನೈನಲ್ಲಿ ಕಲ್ಯಾಣ ಮಂಟಪ, ಹಾಗೆಯೇ ಅವರ ಬಳಿ ಬಿಎಂಡಬ್ಲ್ಯೂ, ಆಡಿ ಮುಂತಾದ ಐಷಾರಾಮಿ ಕಾರುಗಳಿವೆ. ಅವರ ಆಸ್ತಿಯ ಒಟ್ಟು ಮೌಲ್ಯ ಐನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಎನ್ನುವ ಮಾಹಿತಿ ಇದೆ. ಕೋಟ್ಯಾಂತರ ರೂಪಾಯಿ ಆಸ್ತಿಯ ಒಡೆಯನಾದರೂ ಕೂಡ ರಜಿನಿಕಾಂತ್ ಅವರದ್ದು ಸರಳ ಜೀವನ. ಇನ್ನು ಸೂಪರ್ ಸ್ಟಾರ್ ರಜಿನಿಕಾಂತ್ ಅವರು ಆಧ್ಯಾತ್ಮಿಕತೆಯನ್ನ ತಮ್ಮ ಜೀವನದ ಭಾಗವಾಗಿ ಒಗ್ಗೂಡಿಸಿಕೊಂಡಿದ್ದಾರೆ. ಹೀಗೆ ಚಿತ್ರರಂಗಕ್ಕೆ ಅವರು ಕೊಟ್ಟಂತಹ ಕೊಡುಗೆಗಳಿಂದಾಗಿ ಅವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಒಲಿದು ಬಂದಿದೆ. ದಾದಾ ಸಾಹೇಬ್ ಫಾಲ್ಕೆ, ಪದ್ಮವಿಭೂಷಣ, ಪದ್ಮಭೂಷಣ, ಎನ್ ಟಿ ಆರ್ ರಾಷ್ಟ್ರೀಯ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ರಜಿನಿಕಾಂತ್ ಅವರ ಮುಡಿಗೇರಿವೆ. ರಜಿನಿಕಾಂತ್ ಅವರು ಅಭಿನಯಿಸಿರುವ ಪ್ರಮುಖ ಕನ್ನಡ ಚಿತ್ರಗಳ ಮಾಹಿತಿ ಇಂತಿದೆ. ಕಥಾ ಸಂಗಮ, ಬಾಳುಜೇನು, ಒಂದು ಪ್ರೇಮದ ಕಥೆ, ಸಹೋದರರ ಸವಾಲ್, ಕುಂಕುಮ ರಕ್ಷೆ, ಗಲಾಟೆ ಸಂಸಾರ, ಕಿಲಾಡಿ ಕಿಟ್ಟು, ಮಾತು ತಪ್ಪದ ಮಗ, ಸವಾಲಿಗೆ ಸವಾಲ್, ತಪ್ಪಿದ ತಾಳ, ಪ್ರಿಯಾ ಮತ್ತು ಘರ್ಜನೆ.